2023ರಲ್ಲಿ ವಜಾಗೊಳಿಸುವಿಕೆ ಮುಂದುವರೆದಂತೆ ಪೇಟಿಎಂನ ಮೂಲ ಕಂಪನಿ 197 ಕಮ್ಯುನಿಕೇಷನ್ ಕಂಪನಿಯಾದ್ಯಂತ ವೆಚ್ಚವನ್ನು ಕಡಿತಗೊಳಿಸುವ ಪ್ರಯತ್ನದಲ್ಲಿ ವಿವಿಧ ವಿಭಾಗಗಳಾದ್ಯಂತ 1000 ಉದ್ಯೋಗಿಗಳನ್ನು ವಜಾ ಮಾಡಲು ನಿರ್ಧರಿಸಿದೆ ಅಂತ ವರದಿಯಾಗಿದೆ. ಪೇಟಿಎಂ ವಿವಿಧ ವ್ಯವಹಾರಗಳನ್ನು ಮರುಹೊಂದಿಸುವ ಪ್ರಕ್ರಿಯೆಯಲ್ಲಿದೆ. ಹೀಗಾಗಿ ವೆಚ್ಚವನ್ನು ಕಡಿತಗೊಳಿಸಲು ನೋಡುತ್ತಿದೆ. ಇದರರ್ಥ ಮುಂಬರುವ ತಿಂಗಳುಗಳಲ್ಲಿ ಕಂಪನಿಯಾದ್ಯಂತ ಹೆಚ್ಚಿನ ವಜಾಗೊಳಿಸಬಹುದು. ಕಳೆದ ಕೆಲವು ತಿಂಗಳುಗಳಿಂದ ವಜಾಗೊಳಿಸುವಿಕೆಗಳು ನಡೆದಿವೆ. ಪೇಟಿಎಂನಲ್ಲಿನ ಸಂಪೂರ್ಣ ಉದ್ಯೋಗಿಗಳ 10%ಕ್ಕಿಂತ ಹೆಚ್ಚು ಜನರ ಮೇಲೆ ಇದು ಪರಿಣಾಮ ಬೀರಬಹುದು. 1000ಕ್ಕೂ ಹೆಚ್ಚು ಉದ್ಯೋಗ ಕಡಿತಗಳ ನಂತರ ಪೇಟಿಎಂನಲ್ಲಿನ ವಜಾಗೊಳಿಸುವಿಕೆಯು ಭಾರತದಲ್ಲಿನ ಹೊಸ ಯುಗದ ಟೆಕ್ ಸಂಸ್ಥೆಯ ಅತಿದೊಡ್ಡ ವಜಾಗೊಳಿಸುವಿಕೆಗಳಲ್ಲಿ ಇದು ಕೂಡ ಒಂದಾಗಿದೆ. ಸ್ಮಾರ್ಟ್ ಆಪ್ ಕಂಪನಿಗಳು ಈ ವರ್ಷ ಭಾರತದಾದ್ಯಂತ ವಜಾಗೊಳಿಸುವಲ್ಲಿ ಮುಂಚೂಣಿಯಲ್ಲಿವೆ. ಹಣಕಾಸಿನ ಕೊರತೆ ಮತ್ತು ಕಂಪನಿಯ ಆರ್ಥಿಕ ಪುನರ್ರಚನೆಯ ನಡುವೆ ಸಾವಿರಾರು ಉದ್ಯೋಗಿಗಳನ್ನು ಕಡಿತಗೊಳಿಸಲಾಗ್ತಾ ಇದೆಯಂತೆ. ಇನ್ನು ಪೇಟಿಎಂನಲ್ಲಿ ಹೆಚ್ಚಿನ ಉದ್ಯೋಗ ಕಡಿತವು ಅದರ ಸಾಲ ನೀಡುವ ವ್ಯವಹಾರದಿಂದ ಆಗಿರಬಹುದು. ಇದು ಕಳೆದ ವರ್ಷದಲ್ಲಿ ಘಾತೀಯ ಬೆಳವಣಿಗೆಯನ್ನು ಕಂಡಿದೆ.